ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಹಳೆ ಪೊಲೀಸ್ ಸ್ಟೇಷನ್ ಆವರಣದಲ್ಲಿ ಮಾಜಿ ಪ್ರಧಾನಿ ಮಂತ್ರಿಗಳಾದ ದಿವಂಗತ ಇಂದಿರಾ ಗಾಂಧಿರವರ ಜನ್ಮದಿನದ ಅಂಗವಾಗಿ ಜಿಗಣಿ ಪುರಸಭೆ ಸದಸ್ಯ ಜಿಗಣಿ ವಿನೋದ್ ರವರ ನೇತೃತ್ವದಲ್ಲಿ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಮತ್ತು ಹೊಸ ಬೆಳಕು ಟ್ರಸ್ಟ್ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಬೃಹತ್ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಆರ್.ಕೆ. ರಮೇಶ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು, ಪುರಸಭೆ ಸದಸ್ಯರು, ಮಾಜಿ ಪ್ರಧಾನಿಗಳಾದ ದಿವಂಗತ ಇಂದಿರಾ ಗಾಂಧಿರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಇನ್ನು ಬೃಹತ್ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಕಣ್ಣು, ಹೃದಯ, ಬಿಪಿ, ಶುಗರ್, ದಂತ, ಇಸಿಜಿ, ಸ್ತ್ರೀರೋಗ ಸೇರಿದಂತೆ ಎಲ್ಲಾ ರೀತಿಯ ಕಾಯಿಲೆಗಳಿಗೆ ಸ್ಥಳದಲ್ಲಿಯೇ ನುರಿತ ವೈದ್ಯರಿಂದ ಪರೀಕ್ಷೆ ನಡೆಸಿ ಸ್ಥಳದಲ್ಲಿಯೇ ಔಷಧಿಗಳನ್ನು ಸಹ ವಿತರಣೆ ಮಾಡಲಾಯಿತು. ಇನ್ನು ಶಿಬಿರದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜನರು ಭಾಗವಹಿಸಿ ಸೌಲಭ್ಯಗಳನ್ನು ಪಡೆದುಕೊಂಡ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಜಿಗಣಿ ಪುರಸಭೆಯ ಅಧ್ಯಕ್ಷೆ ಅರುಣಾ ಪ್ರಹ್ಲಾದ್ ರೆಡ್ಡಿ, ಉಪಾಧ್ಯಕ್ಷೆ ಶ್ರೀಮತಿ ಸವಿತಾ ಮುರಳಿ, ಹೊಸಬೆಳಕು ಟ್ರಸ್ಟ್ ಅಧ್ಯಕ್ಷ ಜಿಗಣಿ ರಾಮಕೃಷ್ಣ, ಶ್ರೀಮತಿ ರಾಧಾ ವಿನೋದ್, ಮುಖಂಡರಾದ ಎನ್ಬಿಐ ನಾಗರಾಜ್, ಕೆಎಸ್ ನಟರಾಜ್, ಜಿಗಣಿ ಪುರಸಭೆ ಸದಸ್ಯರಾದ ಆನಂದ್ ಗೌಡ, ಮಧು, ಅಮುದ ಮಂಜುನಾಥ್, ಮಂಜುನಾಥ್ ರೆಡ್ಡಿ, ಮಧುಸೂದನ್, ಇಂಜಿನಿಯರ್ ಸಂಪಂಗಿರಾಜು, ಕಾಚನಾಯಕನಹಳ್ಳಿ ಕಿರಣ್ ಕುಮಾರ್, ಮಂಜುಳಾ ರಾಮಕೃಷ್ಣ, ರಾಜೇಂದ್ರ ಪ್ರಸಾದ್ ಮತ್ತು ಜಿಗಣಿ ಪುರಸಭೆ ಸದಸ್ಯರು, ವೈದ್ಯರು ಹಾಗೂ ಸ್ಥಳೀಯ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಇವತ್ತು ಜಿಗಣಿ ಪುರಸಭಾ ವ್ಯಾಪ್ತಿಯಲ್ಲಿ ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿಯವರ ಜಯಂತಿಯನ್ನು ವಿಜೃಂಭಣೆಯಿಂದ ಈ ಭಾಗದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತವಾಗಿ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ ಭಾಗದ ಕಾಂಗ್ರೆಸ್ನ ಎಲ್ಲ ಹಿರಿಯ ಮುಖಂಡರು, ನಮ್ಮ ವಿನೋದ್ ರವರು ಮತ್ತು ರಾಮಕೃಷ್ಣರವರು, ಈ ಭಾಗದ ಪುರಸಭೆಯ ಸದಸ್ಯರು, ಪುರಸಭೆಯ ಅಧ್ಯಕ್ಷರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ಸುಮಾರು 5 ಪ್ರತಿಷ್ಠಿತ ಆಸ್ಪತ್ರೆಗಳು ಪಾಲ್ಗೊಂಡಿದ್ದಾವೆ. Oxford hospital, Narayana Netralaya, Venkateshwara dental clinic, ಮತ್ತು ಕಾವೇರಿ ಹಾಸ್ಪಿಟ್ಲು, ಮತ್ತು ಆನೇಕಲ್ನ ಒಂದು ಸರ್ಕಾರಿ ಹಾಸ್ಪಿಟ್ಲ್ನವರು, 5 ಹಾಸ್ಪಿಟ್ಲು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಭಾಗದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅರ್ಥಗರ್ಭಿತವಾದ ಒಂದು ಕಾರ್ಯಕ್ರಮವನ್ನು ಈ ಭಾಗದ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಇವತ್ತು ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷ ತಂದಿದೆ. ತುಂಬ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಏನು ಆಯೋಜನೆ ಮಾಡಿದ್ದಾರೆ, ಇದರ ಪ್ರಯೋಜನವನ್ನು ಈ ಭಾಗದ ಎಲ್ಲ ನಾಗರಿಕ ಬಂಧುಗಳು ಪಡ್ಕೊಂಡಾಗ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಯಶಸ್ಸು ಬರುತ್ತೆ. ಹೆಚ್ಚಿನ ನಾಗರಿಕ ಬಂಧುಗಳು ಈ ಕಾರ್ಯಕ್ರಮದ ಯಶಸ್ಸನ್ನು ಪಡ್ಕೋಬೇಕು. ಯಾಕಂದರೆ ಇವತ್ತು ನಾವೇನು ಆಹಾರ ಸೇವನೆ ಮಾಡ್ತೀವಿ, ಆಹಾರದಲ್ಲಿ ಇವತ್ತು ಪ್ರತಿಯೊಂದು ಆಹಾರದಲ್ಲಿನೂ ಇವತ್ತು ರಾಸಾಯನಿಕ ಪದಾರ್ಥಗಳು ಇವತ್ತು ಮಿಕ್ಸ್ ಆಗಿರ್ತವೆ ಅನ್ನೋದನ್ನು ತಾವೆಲ್ಲ ಕಂಡಿದ್ದೀವಿ. ಏನು ನಾವು ತಗೊಳ್ತಕ್ಕಂಥ ಆಹಾರದಲ್ಲಿ ಇವತ್ತು ದಮ್ಮಿಲ್ಲ, ತಾಕತ್ತಿಲ್ಲ. ಹಿಂದೆ ನಾವೆಲ್ಲ ಕೊಟ್ಟಿಗೆ ಗೊಬ್ಬರ ಹಾಕಿದ್ದಂಥ ಒಂದು ವ್ಯವಸಾಯ ಮಾಡಿದಂಥ ಒಂದು ಆಹಾರ ಪದಾರ್ಥಗಳಲ್ಲಿ ಆಗ ಹಿಂದೆ ಹಳಬರು ಎಷ್ಟು ಗಟ್ಟುಮುಟ್ಟಾಗಿದ್ದಾರೆ, ಈಗಿನ ನಾವು ಎಷ್ಟು ಗಟ್ಟುಮುಟ್ಟಾಗಿದ್ದೀವಿ ಅನ್ನೋದು ನಮಗೆ ಯೋಚನೆ ಮಾಡಬೇಕು. ಅದಕ್ಕೆ ನಮಗೆ ಗೊತ್ತಿಲ್ದಿರನೇ ನಮಗೆ ಕಾಯಿಲೆಗಳು ಬಂದಿರುತ್ತೆ. ಸೊ ತಪಾಸಣೆ ಮಾಡಿಸ್ಕೊಂಡು ಅದಕ್ಕೆ ಒಂದು ಪರಿಹಾರವನ್ನು ಡಾಕ್ಟರ್ಗಳು ಕೊಡ್ತಾರೆ. ಇದನ್ನು ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ನಮ್ಮದಾದ್ರೂ ಒಂದು ಆಸೆ. ಯಾಕಂದರೆ ಇವತ್ತು ಭಾರತದ ಒಂದು ಮಹಿಳಾ ಪ್ರಥಮ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿಯವರು ಅವರ ಹುಟ್ಟುಹಬ್ಬ ಒಂದು ಅರ್ಥಪೂರ್ವವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲರೂ ಉಪಯೋಗ ಪಡ್ಕೋಬೇಕು ಅಂದ್ಬಿಟ್ಟು ನಾನಾದರೂ ಎಲ್ಲರಲ್ಲಿ ಮನವಿ ಮಾಡ್ತೇನೆ.
ಕಂಡಂಥ ಉಕ್ಕಿನ ಮಹಿಳೆ ಹಾಗೂ ನಮ್ಮ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾದ ಇಂದಿರಾ ಗಾಂಧಿಯವರ ಜಯಂತಿಯನ್ನು 2 ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ವಿ. ಈ ಆ್ಯಕ್ಚುಲಿ ಅವರ ಬರ್ತ್ಡೇ ಪ್ರಯುಕ್ತ ನಾವು ಒಂದು ಹೆಲ್ತ್ ಕ್ಯಾಂಪನ್ನು ಅರೇಂಜ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಕೈಗಾರಿಕಾ ಪ್ರದೇಶ ನಮ್ಮ ಜಿಗಣಿ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಒಂಚೂರು ಪೊಲ್ಯೂಷನ್ಸ್ ಜಾಸ್ತಿ ಇರೋದ್ರಿಂದ, ಹಾಗಾಗಿ ಜನಗಳಿಗೆ ಅತಿ ಹೆಚ್ಚು ಸಣ್ಣ ಪುಟ್ಟ ರೋಗಗಳು ಇರೋ ಕಂಡುಬಂದಂಗೆ ಆ್ಯಕ್ಚುಲಿ ಇಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಪ್ರತಿ ವರ್ಷಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಏನು ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಹೊಸ ಬೆಳಕು ಟ್ರಸ್ಟ್ ಹಾಗೂ ಜಿಗಣಿ ಪುರಸಭೆ ಎಲ್ಲ ಕೌನ್ಸಿಲರ್ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಇದನ್ನು ಎಲ್ಲ ಜನಗಳು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ಆರೋಗ್ಯ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯನೇ ಮುಖ್ಯ ಜನಗಳಿಗೆ. ದಯವಿಟ್ಟು ಎಲ್ಲರೂ ಬಂದು ದೊಡ್ಡಿನ ಮಟ್ಟಿಗೆ ಆ್ಯಕ್ಚುಲಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ.
ನೀವು ಮಾದರಿಯಾಗಿ ಇದು ಎರಡನೇ ವರ್ಷದ ಹೆಲ್ತ್ ಕ್ಯಾಂಪ್ನ ಅರೇಂಜ್ ಮಾಡಿದ್ದೀರಾ ಪಬ್ಲಿಕ್ಗೆ.
ಏನು ನಾನೇ ಅಂತಲ್ಲ, ಎಲ್ಲ ಕೌನ್ಸಿಲರ್ಗಳು ಎಲ್ಲ ಮತ್ತು ಜಿಗಣಿ ಭಾಗದ ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಸೇರಿ ಮಾಡಿರೋದು. ಯಾಕಂದರೆ ಪ್ರಧಾನಮಂತ್ರಿ ನಮ್ಮ ಮೊದಲ ಮಹಿಳಾ ಪ್ರಧಾನಮಂತ್ರಿ ಆದಂಥ ನಮ್ಮ ಇಂದಿರಾ ಗಾಂಧಿಯವರ ಜಯಂತಿಗೋಸ್ಕರ ಮಾಡ್ತಾ ಇರೋದು. ಹಾಗಾಗಿ ಮಾದರಿ ಅದೆಲ್ಲ ಏನಿಲ್ಲ, ಎಲ್ಲರೂ ಸೇರಿ ಮಾಡ್ತಾ ಇರೋದು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಉಕ್ಕಿನ ಮಹಿಳೆ ಈಗ ಇಂದಿರಾ ಗಾಂಧಿ ಅವ್ರನ್ನ ಮೇಜರಾಗಿ ಎಲ್ಲ ನಾವು ಏನು ಭಾರತ ದೇಶದಲ್ಲೇ ಅಲ್ಲ, ಇತರೆ ದೇಶಗಳಲ್ಲೂ ಅವ್ರನ್ನ ಬಿಂಬಿಸೋದೇನಂತ ಹೇಳಿದ್ರೆ ಉಕ್ಕಿನ ಮಹಿಳೆ ಅಂತ ಹೇಳ್ಬಿಟ್ಟು. ಅವರು ದೇಶಕ್ಕೋಸ್ಕರ ಅವರು ಪ್ರಾಣ ಮುಡುಪಾಗಿಟ್ಟಿದ್ದಾರೆ. ಈಗ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಅವ್ರು ಯಾವ ರೀತಿ ಸತ್ತಿದ್ದಾರೆ ಅಂತೇಳಿ. ಅಂದರೆ ಸತ್ತಿದ್ದಾರೆ ಅಂತ ನಾವು ಬಳಸೋದ್ಕಿಂತ ಯಾವ ರೀತಿ ನಮ್ಮನ್ನ ಅಗಲಿದ್ದಾರೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ.
ಓಕೆನಾ?
ಇವತ್ತಿನ ದಿವಸ ಅವ್ರ ಹುಟ್ಟುಹಬ್ಬನ ಈ ರೀತಿ ಆಚರಣೆ ಮಾಡೋದು ಒಂಥರ ಜನಗಳಿಗೆ ಉಪಯೋಗಕರ. ಇವತ್ತಿನ ದಿವಸ ಹಲವಾರು ಟ್ರಸ್ಟ್ಗಳ ವತಿಯಿಂದ ಹೈ ಕ್ಯಾಂಪ್ ಆಗಿರ್ಬೋದು, ಡೆಂಟಲ್ ಆಗಿರ್ಬೋದು, ಅದು ವಿಶೇಷವಾಗಿ ಕ್ಯಾನ್ಸರ್ ಸಂಬಂಧಪಟ್ಟವ್ರಿಗೆಲ್ಲ ಔಷಧಿಗಳು ಕೊಡುವಂಥ ವಿಚಾರದಲ್ಲಿ ವಿನೋದ್ ಅವರ ನೇತೃತ್ವದಲ್ಲಿ, ಹಾಗೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಆಮೇಲೆ ಗ್ರಾಮಸ್ಥರು ಎಲ್ಲರೂ ಸೇರಿ ಒಕ್ಕೊಳ್ಳಿಂದ, ಆಮೇಲೆ ಒಗ್ಗಟ್ಟು ಒಂದು ಮನಸ್ಸಿನಿಂದ, ಆಮೇಲೆ ನಮ್ಮ ಅದಕ್ಕೆ ಸ್ಫೂರ್ತಿಕರವಾಗಿ ನಮ್ಮ ರಾಮಕೃಷ್ಣಣ್ಣವರು ನಮ್ಮ ಬೆನ್ಮೇಲೆ ಎಲ್ಬಾಗಿ ನಿಂತ್ಕೊಂಡು ನಮ್ಮ ಜೊತೆ ಸಹಕಾರ ಕೊಡ್ತಾ ಪ್ರತಿಯೊಂದು ಈ ಥರ ಕಾರ್ಯಕ್ರಮ ಆಗ್ಬೇಕಂದ್ರೆ ಫಸ್ಟ್ ಅವರೇ ನಮಗೆ ಸ್ಫೂರ್ತಿ. ಅವರೇ ಮುಂದೆ ನಿಂತ್ಕೊಂಡು ಮುಂದಾಳತ್ವದಿಂದ ನಮ್ಗೆಲ್ಲರಿಗೂ ಒಂದು ಒಳ್ಳೆ ಈಗಲ್ಲ ಮಾರ್ಗದರ್ಶನ ಕೊಟ್ಟು ಈ ರೀತಿ ಹೋಗ್ಬೇಕು, ನಾವು ಜನಗಳು ಸೇವೆ ಮಾಡಬೇಕು ಅಂತೇಳಿ ಮಾರ್ಗದರ್ಶನ ಕೊಟ್ಟು ಹಿರೀಕರು ನಮ್ಮ ರಾಮಕೃಷ್ಣಣ್ಣ ಅವ್ರಿಗೆ, ಆಮೇಲೆ ಎಲ್ಲ ಏನು ನಮ್ಮ ಸ್ನೇಹಿತಿದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿವಸಗಳಲ್ಲಿ ಇದನ್ನ ಇನ್ನೂ ಸದುಪಯೋಗ ಪಡಿಸ್ಕೊಳ್ಳಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಇದನ್ನ ಇವರು ನೀವು ತಾವು ಯಾರೋ ಹೇಳ್ತಿದ್ರು 2 ವರ್ಷ ಅಂತೇಳಿದೆ. ಆ್ಯಕ್ಚುಲಿ 2 ವರ್ಷದಿಂದ ಅಲ್ಲ, ಸುಮಾರು ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಇದು ನಡ್ಕೊಂಡ್ ಬರ್ತಿದೆ. ಅದನ್ನ ಇವರು ಹಾಗೆ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಿದ್ದಾರೆ ಎಲ್ಲ ಸಹಕಾರದಿಂದ. ಸೊ ಇದು ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಮಾತು ಹೇಳ್ತೀನಿ.
ಗಳು ಮಹಿಳಾ ಪ್ರಧಾನಮಂತ್ರಿಯಾದಂಥ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬವನ್ನು ಈ ರೀತಿ ಆಚರಿಸ್ತಾ ಇದ್ದದ್ದು ನಮಗೆಲ್ಲ ಭಾಳ ಸಂತೋಷ.
ಏನು ಮಾಡೋದು?
ಇದಕ್ಕೆ ನಮ್ಮ ಹೊಸ ಬೆಳಕು ರಾಮಕೃಷ್ಣ ಅವರು ಇರ್ಬೋದು, ನಮ್ಮ ಸ್ನೇಹಿತರಾದಂಥ ವಿನೋದ್ ಅವರು ಇರ್ಬೋದು, ಇವರ ಮುಂದಾಳತ್ವದಲ್ಲಿ ಹಾಗೂ ನಮ್ಮ ಎಲ್ಲ ಸಭೆ ಸದಸ್ಯರ ಸಮ್ಮುಖದಲ್ಲಿ ಆಗ ಆಚರಿಸ್ತಾ ಇದ್ದಾರೆ.
ಇಲ್ಲಿ ನೋಡು, ಮಿತ್ರದ ಲೋಗೋ ಇದು ಕಾಣುತ್ತೆ ನನ್ರಲ್ಲೂ.
ಇನ್ನೂ ಒಳ್ಳೇದು ಮಾಡಲಿ, ಪ್ರತಿ ವರ್ಷವೂ ಇದೇ ರೀತಿ ಆಚರಣೆ ಮಾಡಿ ಇನ್ನು ಜನಗಳಿಗೆಲ್ಲ ಕಾಯಿಲೆ ಕಸಾರ ಏನು ಇಲ್ದಿರ.
ಶ್ರೀಮತಿ ನಮ್ಮ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರಿಗೆ ಒಳ್ಳೆಯದಾಗಲಿ. ಅವರ ಜನ್ಮ ದಿನಾಚರಣೆ ಇವತ್ತು. ಅವರ ಸ್ಮರಣೆಗಾಗಿ ನಮ್ಮ ವಿನೋದ್ ಮತ್ತು ರಾಮಕೃಷ್ಣ ಅವರು ಅವ್ರ ಟ್ರಸ್ಟ್ಗಳಿಂದ ಹೆಲ್ತ್ ಕ್ಯಾಂಪನ್ನ ಏರ್ಪಡಿಸಿದ್ದಾರೆ. ನಮ್ಮ ಜನಗಳು ಅದನ್ನು ಸದುಪಯೋಗ ಪಡ್ಕೊಂಡು ಆರೋಗ್ಯವಾಗಿ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ ಎಲ್ರಿಗೂ.
ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಹೊಸ ಬೆಳಕು ಟ್ರಸ್ಟ್ ಜಿಗಣಿ ರಾಮಕೃಷ್ಣ. ಇವತ್ತು ಉಕ್ಕಿನ ಮಹಿಳೆ, ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನೋತ್ಸವದ ಪ್ರಯುಕ್ತ ಸಹೋದರ ಜಿಗಣಿ ವಿನೋದ್ ಅವರ ಅಧ್ಯಕ್ಷತೆಯಲ್ಲಿ ಎರಡನೇ ವರ್ಷದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಜಿಗಣಿಯಲ್ಲಿ ಹಳೆ ಪೊಲೀಸ್ ಸ್ಟೇಷನ್ ಪ್ರಾಂಗಣ. ಇವತ್ತಿನ ಶಿಬಿರದಲ್ಲಿ ನಾರಾಯಣ ನೇತ್ರಾಲಯದ ವೈದ್ಯರಿಂದ ಕಣ್ಣಿನ ನಾನಾ ಕಾಯಿಲೆಗಳ ತಪಾಸಣೆ, ಯಾರಿಗೆ ಕನ್ನಡಕದ ಅಗತ್ಯ ಇದೆ ಅವರಿಗೆ ಡಿಸೆಂಬರ್ 1ನೇ ತಾರೀಕು ಉಚಿತವಾಗಿ ವಿನೋದ್ ಅವ್ರ ಕಡೆಯಿಂದ ಕನ್ನಡಕ ಮಾಡಿಸಿ ಕೊಡ್ತೇವೆ. ಮತ್ತು ಯಾರಿಗೆ ಕಣ್ಣಿನ ತೊಂದರೆಯ ಜೊತೆ ಪೊರೆ ಆಪ್ರೇಷನ್ ಅಗತ್ಯ ಇದೆ ಅಂಥವ್ರನ್ನ ಇವತ್ತೇ ಕರ್ಕೊಂಡೋಗಿ ನಾರಾಯಣ ನೇತ್ರಾಲಯದಲ್ಲಿ ಪೊರೆ ಆಪ್ರೇಷನ್ ಮಾಡಿಸಿ ಮತ್ತು 2 ದಿವಸ ಬಿಟ್ಟು ಕರ್ಕೊಂಬಂದು ಇಲ್ಲೇ ಕೊಡ್ತೀವಿ. ಎಲ್ಲವೂ ಕೂಡ ಉಚಿತವಾಗಿರುತ್ತೆ. ಆಕ್ಸ್ಫರ್ಡ್ ಆಸ್ಪತ್ರೆ ಯಡವನಹಳ್ಳಿ ಇವರ ವೈದ್ಯರಿಂದ ನಾನಾ ರೀತಿಯ ಸಾಮಾನ್ಯ ರೋಗಗಳ ತಪಾಸಣೆ ನಡೀತಾ ಇದೆ. ತಾಯಂದಿರ ಕಾಯಿಲೆ, ಮಕ್ಕಳ ಕಾಯಿಲೆ, ಚರ್ಮ ರೋಗ ಮುಂತಾದ ಕಾಯಿಲೆಗಳನ್ನ ಚೆಕಪ್ ಮಾಡ್ತಿದ್ದಾರೆ. ಚೆಕಪ್ ಮಾಡಿ ಯಾರಿಗೆ ಉಚಿತ ಔಷಧಿ ಅಗತ್ಯ ಇದೆ ಅವ್ರಿಗೆ ಉಚಿತವಾಗಿ ಔಷಧಿ ಕೊಟ್ಟು, ಯಾರಿಗೆ ಮುಂದಿನ ಸರ್ಜರಿ ನೀಡಿದೆ ಅವ್ರನ್ನ ಆಸ್ಪತ್ರೆಗೆ ರೆಫರ್ ಮಾಡಿಕೊಂಡು ಅಲ್ಲಿ BPL card ಇದ್ದವರಿಗೆ ರಿಯಾಯಿತಿ ದರದಲ್ಲಿ ಸರ್ಜರಿ ಮಾಡಿಕೊಡ್ತಿದ್ದಾರೆ. ಮತ್ತು ವೆಂಕಟೇಶ್ವರ ಡೆಂಟಲ್ ಕಾಲೇಜ್ ವತಿಯಿಂದ ದಂತ ಪರೀಕ್ಷೆ ಮಾಡ್ತಿದ್ದಾರೆ. ಇಲ್ಲಿ ಡಾಕ್ಟರ್ಸು 9 ಜನ ಬಂದಿದ್ದಾರೆ. ಅವರಿಲ್ಲಿ ಹಲ್ಲು ತಪಾಸಣೆ ಮಾಡಿ ಯಾರಿಗೆ ಹಲ್ಲು ಕೀಳುವುದಾಗಲಿ, ಹಲ್ಲು ಕ್ಲೀನಿಂಗ್ ಆಗಿರಲಿ, ಹಲ್ಲು ಕಟ್ಟುವುದಾಗಿರಲಿ ಆಸ್ಪತ್ರೆಗೆ ರೆಫರ್ ಮಾಡಿಕೊಂಡು ಅಲ್ಲಿ ಸಾಧ್ಯವಾದಷ್ಟು ಉಚಿತವಾಗಿ ಮಾಡಿಕೊಡ್ತಾರೆ. ಮತ್ತು ಪ್ಲಾಸ್ಮಾ ಡಯಾಗ್ನೋಸ್ಟಿಕ್ ವತಿಯಿಂದ ಇವತ್ತು ಉಚಿತವಾಗಿ ಸ್ಕ್ಯಾನಿಂಗ್ ಮತ್ತು CBC ರಕ್ತ ಪರೀಕ್ಷೆ ಮಾಡಿಕೊಡ್ತಾ ಇದ್ದಾರೆ. 215ಕ್ಕೂ ಹೆಚ್ಚು ಜನ ಶಿಬಿರದ ಪ್ರಯೋಜನ ಪಡೆದಿದ್ದಾರೆ. ಸುಮಾರು 20ಕ್ಕೂ ಹೆಚ್ಚು ಜನ ಕಣ್ಣಿನ ಪೊರೆ ಆಪ್ರೇಷನ್ಗೆ ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆಲ್ಲ ಊಟವಾದ ಬಳಿಕ ವ್ಯಾನಲ್ಲಿ ಕರ್ಕೊಂಡೋಗಿ ಆಪ್ರೇಷನ್ಗೆ ವ್ಯವಸ್ಥೆ ಮಾಡಲಾಗುತ್ತೆ. ಈ ಶಿಬಿರಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹೋದರ ಜಿಗಣಿ ವಿನೋದರ ಜೊತೆಯಲ್ಲಾಗಿ ಇದ್ದಂಥವ್ರಿಗೆ ಧನ್ಯವಾದ ಹೇಳ್ತಾ, ಶ್ರೀ ಸಾಯಿ ವಿನೋದ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಹೊಸ ಬೆಳಕು ಟ್ರಸ್ಟ್ ಸುಮಾರು ವರ್ಷಗಳಿಂದ ಸಮುದಾಯಕ್ಕೆ ಆರೋಗ್ಯದ ವಿಚಾರದಲ್ಲಿ ಆರೋಗ್ಯ ಕೊಡ್ತಾ ಬಂದಿದೆ. ಕರೋನಾ ನಂತರದ ದಿನಗಳು ಪ್ರತಿ ಮನೆಯಲ್ಲೂ BP, sugar ಮತ್ತು ಕ್ಯಾನ್ಸರ್ ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಆನೇಕಲ್ ತಾಲೂಕು ಸಾಂಕ್ರಾಮಿಕ ರೋಗಗಳ ತಡೆ ಡಿಪಾರ್ಟ್ಮೆಂಟ್ ಏನಿದೆ NCD ಅವರ ವತಿಯಿಂದ ಓರಲ್ ಕ್ಯಾನ್ಸರ್ ಅಂದರೆ ಬಾಯಿ ಕ್ಯಾನ್ಸರ್ ಚೆಕ್ ಮಾಡಲಿಕ್ಕೂ ಕೂಡ ಸ್ಟಾಫ್ ಬಂದಿದ್ದಾರೆ. ಅವರು ಬಾಯಿ ಚೆಕ್ ಪ್ರತಿಯೊಬ್ಬರದ್ದು ಬಾಯೆಲ್ಲ ತೆಗೆದು ದವಡೆ ಎಲ್ಲನೂ ಕೂಡ ಚೆಕ್ ಮಾಡಿ ಯಾರಿಗಾದರೂ ಆ ರೀತಿ ಸಿಮ್ಟಮ್ಸ್ ಇದ್ದರೆ ಅವ್ರನ್ನ ಮುಂದಿನ ಚಿಕಿತ್ಸೆಗೆ ಕ್ಯಾನ್ಸರ್ ಆಸ್ಪತ್ರೆಗೆ ರೆಫರ್ ಮಾಡ್ತಾಯಿದ್ದಾರೆ. ಹೀಗೆ ಒಂದೇ ಸೂರಿನಡಿ ಹಲವಾರು ಚಿಕಿತ್ಸೆಗಳು ನಡೀತಾಯಿದೆ. ಇದಕ್ಕೆಲ್ಲನೂ ಕೂಡ ಪ್ರಾಯೋಜಕತ್ವವನ್ನು ವಹಿಸ್ಕೊಂಡ ಸಹೋದರ ಜಿಗಣಿ ವಿನೋದ್ ಅವ್ರಿಗೆ ಧನ್ಯವಾದ ಹೇಳ್ತೇನೆ. Thank you.
ನಮ್ಮ ಜಿಗಣಿ ಪುರಸಭೆ ಸದಸ್ಯರಾದ ಶ್ರೀ ವಿನೋದ್ ಅವರು ಸಾಯಿ ವಿನೋದ್ ಟ್ರಸ್ಟ್ ಅಂತ ಹೇಳಿಬಿಟ್ಟು ಮತ್ತು ಹೊಸ ಬೆಳಕು ಟ್ರಸ್ಟು ಇವೆರಡರ ಆಶ್ರಯದಲ್ಲಿ ಇವತ್ತೊಂದು ಬೃಹತ್ತಾದ ಒಂದು ವೈದ್ಯಕೀಯ ಮತ್ತು ದಂತ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದನ್ನು ತುಂಬ ಜನ ಉಪಯೋಗ ಪಡಿಸ್ಕೋತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಸತತವಾಗಿ ನಡೀತಾ ಇದ್ದರೆ ಖಂಡಿತವಾಗ್ಲೂ ಜನಗಳಿಗೆ ಉಚಿತವಾದ ಒಂದು ಚಿಕಿತ್ಸೆ ಸಿಗುವಂಥದ್ದಲ್ಲಿ ಸಂದೇಹ ಇಲ್ಲ. ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿನೋದ್ ಮತ್ತು ರಾಮಕೃಷ್ಣ ಅವರು ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ಮಾಡೋದಕ್ಕೆ ಆ ಭಗವಂತ ಶಕ್ತಿ ಕೊಡಲಿ ಅಂತ ನಾನು ಬೇಡ್ಕೊಳ್ತೀನಿ. ನಮಸ್ಕಾರ.